ಹಲೋ ಎಲ್ರಿಗೂ ನಮಸ್ಕಾರ. ಮುಂಬೈ ವರ್ಸಸ್ ಸಿ ಎಸ್ ಕೆ ನಡುವಿನ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಗೆಲುವನ್ನು ಸಾಧಿಸಿದೆ. ಸೊ ಆಲ್ಮೋಸ್ಟ್ ಒನ್ ಸೈಡೆಡ್ ಆಗಿದ್ದ ಪಂದ್ಯವನ್ನು ಇಂಟ್ರೆಸ್ಟ್ ಮಾಡಿದ್ದು ಅಂದರೆ ವಿಘ್ನೇಶ್ ಪುತ್ತೂರ್ ಅವರ ಸ್ಪೆಲ್ಲು. ಸಖತ್ತಾಗಿರೋ ಸ್ಪೆಲ್ ಸ್ಪೆಲ್ಲನ್ನು ಹಾಕಿದ್ರು ವಿಘ್ನೇಶ್ ಅವರು. ಸೊ ಇದರೊಂದಿಗೆ ಮ್ಯಾಚ್ ಕೊನೆ ಓವರ್ ತನಕ ಹೋಯಿತು ಅಂತಲೇ ಹೇಳ್ಬೋದು. ಸೊ ಚೆನ್ನೈ ಕೊನೆಯಲ್ಲಿ ಕಂಫರ್ಟೇಬಲ್ ಆಗಿ ವಿನ್ ಆದರು ಅಂತಲೇ ಹೇಳ್ಬೋದು. ಸೊ ಈ ಮ್ಯಾಚ್ನಲ್ಲಿ ಏನಾಯಿತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಮುಂಬೈ ಇಂಡಿಯನ್ಸ್ ಮೊದಲು ಬ್ಯಾಟಿಂಗ್ ಮಾಡ್ತಾರೆ. ಸೊ ಆರಂಭಿಕ ಆಘಾತ ಅನುಭವಿಸ್ತಾರೆ. ರೋಹಿತ್ ಶರ್ಮಾ ಮೊದಲ ಓವರ್ನಲ್ಲೇ ಔಟ್ ಆಗ್ತಾರೆ. ನಾಲ್ಕು ಬಾಲ್ ಜೀರೋ ಹೊಡೆದು ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ರಿಯಾನ್ ರಿಕಲ್ಟನ್ ಒಳ್ಳೊಳ್ಳೆ ಟಚ್ನಲ್ಲಿ ಕಾಣ್ತಾ ಇದ್ರು, ಮೂರು ಬೌಂಡ್ರೀಸ್ ಹೊಡೆದಿದ್ರು. ಸೊ ಆದರೂ ಕೂಡ ಖಲೀಲ್ ಅಹ್ಮದ್ ಅವ್ರಿಗೆ ಚಾಪ್ ಡೌನ್ ಆಗಿ ಔಟ್ ಆಗಿಬಿಡ್ತಾರೆ. ಸೊ ಇದರೊಂದಿಗೆ will Jacks ಅವರು ಕೂಡ ಔಟ್ ಆಗ್ತಾರೆ ಅದಾದ ಬಳಿಕ ಅಶ್ವಿನ್ ಅವ್ರಿಗೆ. ಸೊ ಇದರೊಂದಿಗೆ ಮೂವತ್ತಾರಕ್ಕೆ ಮೂರು ವಿಕೆಟ್ ಕಳೆದುಕೊಂಡು ಆರಂಭದಲ್ಲೇ ಆಘಾತವನ್ನು ಅನುಭವಿಸ್ತಾರೆ ಮುಂಬೈ ಇಂಡಿಯನ್ಸ್ ತಂಡ. ಸೊ ಹೀಗೆ ಸಂಕಷ್ಟದಲ್ಲಿದ್ದ ತಂಡಕ್ಕೆ ತಿಲಕ್ ವರ್ಮಾ ಮತ್ತು ಸೂರ್ಯಕುಮಾರ್ ಯಾದವ್ ಇನ್ನಿಂಗ್ಸ್ ಬಿಲ್ಡ್ ಮಾಡೋದಕ್ಕೆ ಹೋಗ್ತಾರೆ. ಅದೇ ರೀತಿ ಇನ್ನಿಂಗ್ಸ್ ಕೂಡ ಬಿಲ್ಡ್ ಮಾಡ್ತಾರೆ. ಐವತ್ತೊಂದು ರನ್ಗಳ ಒಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ ಸೂರ್ಯಕುಮಾರ್ ಯಾದವ್ ಮತ್ತು ತಿಲಕ್ ವರ್ಮಾ ಅವರ ನಡುವೆ. ಸೊ ಇನ್ನೇನು ಎಕ್ಸಲರೇಟ್ ಮಾಡಬೇಕು ಅನ್ನೋಷ್ಟರಲ್ಲಿ ಸೂರ್ಯಕುಮಾರ್ ಯಾದವ್, ರಾಬಿನ್ ಮಿನ್ಸ್ ಹಾಗೆಯೇ ತಿಲಕ್ ವರ್ಮಾ ಬೇಗನೆ ಔಟ್ ಆಗಿಬಿಡ್ತಾರೆ. ಸೊ ನೂರ್ ಅಹ್ಮದ್ ಬ್ರೇಕ್ ಥ್ರೂ ಮೇಲೆ ಬ್ರೇಕ್ ಥ್ರೂ ಅನ್ನು ತಗೊಂಬರ್ತಾರೆ ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿರೋ ಬೌಲಿಂಗ್ ಮಾಡ್ತಾರೆ ನೂರ್ ಅಹ್ಮದ್ ಅವರು. ಸೊ ಸಿ ಎಸ್ ಕೆ ನಾಲ್ಕು ವಿಕೆಟ್ ಪಡೆದುಕೊಳ್ತಾರೆ. ಸೊ ಅವರು ನಾಲ್ಕು ಓವರ್ ಹದಿನೆಂಟು ರನ್ ನೀಡಿ ನಾಲ್ಕು ನಾಲ್ಕು ವಿಕೆಟನ್ನು ಪಡಿತಾರೆ. ಒಂದೊಳ್ಳೆ ಸ್ಪೆಲ್ ಬರುತ್ತೆ. ಸೊ ನೂರ ಇಪ್ಪತ್ತೆಂಟಕ್ಕೆ ಎಂಟು ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿದ್ದ ತಂಡಕ್ಕೆ ಫಿನಿಶ್ ಮಾಡಿದ್ದು ಅಂದರೆ ದೀಪಕ್ ಚಹರ್ಸ್. ಒಂದೊಳ್ಳೆ ಕ್ಯಾಮಿಯೋ ಆಡ್ತಾರೆ. ಕೊನೆಯಲ್ಲಿ ಹದಿನೈದು ಬಾಲ್ನಲ್ಲಿ ಇಪ್ಪತ್ತೆಂಟು ರನ್ ಗಳಿಸಿ not out ಆಗಿ ಉಳಿತಾರೆ. ಸೊ ಎರಡು ಬೌಂಡ್ರಿ ಹಾಗೂ ಎರಡು ಸಿಕ್ಸ್ ಸಹಿತ ಹದಿನೈದು ಬಾಲ್ನಲ್ಲಿ ಇಪ್ಪತ್ತೆಂಟು ರನ್ ಗಳಿಸುವ ಮುಖಾಂತರ ತಂಡದ ಮೊತ್ತವನ್ನು ನೂರ ಐವತ್ತೈದಕ್ಕೆ ಮುಟ್ಟಿಸ್ತಾರೆ ಅಂತಲೇ ಹೇಳ್ಬೋದು. ಸೊ ಒಂದು ಒಳ್ಳೆ ಮೊತ್ತಕ್ಕೆ ಕಲೆ ಹಾಕಿದ್ರು ಅಂತಲೇ ಹೇಳ್ಬೋದು. ಸೊ ನೂರ ಮೂವತ್ತು ಒಂದು ಟ್ವೆಂಟಿ ಪ್ಲಸ್ ರನ್ಸ್ ಪುಷ್ ಮಾಡ್ತಾರೆ ದೀಪಕ್ ಚಹರ್ ಅವರು. ಸೊ ಇದರೊಂದಿಗೆ ಸ್ವಲ್ಪ ಗೇಮ್ ಇನ್ನೂ ಕಾಂಪಿಟೇಟಿವ್ ಅನಿಸ್ತು ಅಂತಲೇ ಹೇಳ್ಬೋದು. ಸೊ ನೂರ ಐವತ್ತಾರು ರನ್ಗಳ ಮೊತ್ತವನ್ನು ಬೆನ್ನತ್ತಿದ ಸಿ ಎಸ್ ಕೆ ಕೂಡ ಆರಂಭಿಕ ಆಘಾತ ಆಯಿತು. ರಾಹುಲ್ ತ್ರಿಪಾಠಿ ಬೇಗ ಔಟ್ ಆಗ್ತಾರೆ. ಸೊ ಹನ್ನೊಂದಕ್ಕೆ ಒಂದು ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿದ್ದ ತಂಡಕ್ಕೆ ನಾಯಕ ಗಾಯಕ್ವಾಡ್ ಅವರಿಂದ ಬ್ರಿಲಿಯಂಟ್ ಆಗಿರೋ ಇನ್ನಿಂಗ್ಸ್ ಬರುತ್ತೆ. ಸೊ ಗ್ಯಾಪ್ ಹಾಗೆಯೇ ಕ್ಲಾಸಿಕಲ್ ಬ್ಯಾಟಿಂಗ್ ನೋಡೋಕ್ಕೆ ಸಿಕ್ತು ಅಂತಲೇ ಹೇಳ್ಬೋದು. ಸೊ ಗ್ಯಾಪ್ ನೋಡಿ ಹೊಡೆಯೋದಲ್ಲದೆ ಕ್ಲಾಸಿಕಲ್ ಆಗಿ ಕೂಡ ಆಡ್ತಾಯಿದ್ರು. ಸೊ ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈತಾರೆ ಋತುರಾಜ್ ಗಾಯಕ್ವಾಡ್ ಅವರು. ಇಪ್ಪತ್ತೆರಡು ಬಾಲ್ನಲ್ಲೇ ಅರ್ಧ ಶತಕವನ್ನು ಗಳಿಸ್ತಾರೆ. ತುಂಬಾ ಡೇಂಜರಸ್ ಆಗಿ ಕಾಣ್ತಾರೆ ಋತುರಾಜ್ ಗಾಯಕ್ವಾಡ್. ಸೊ ಈ ಪಾರ್ಟ್ನರ್ಶಿಪ್ನಿಂದ ಆಲ್ಮೋಸ್ಟ್ ಒನ್ ಸೈಡೆಡ್ ಆಯಿತು ಅನ್ನುವಷ್ಟರಲ್ಲಿ ವಿಘ್ನೇಶ್ ಪುತ್ತೂರ್ ಅವರು ಸಖತ್ತಾಗಿರೋ ಕಮ್ ಬ್ಯಾಕ್ ಮಾಡ್ತಾರೆ. ಸೊ ಮುಂಬೈ ಈ ಮ್ಯಾಚ್ನಲ್ಲಿ ಸ್ವಲ್ಪ ಫೈಟ್ ಕೊಟ್ಟರು ಅಂದರೆ ವಿಘ್ನೇಶ್ ಪುತ್ತೂರ್ ಅವರ ಸ್ಪೆಲ್ಲಿಂದನೇ ಅಂತಲೇ ಹೇಳ್ಬೋದು. ಸೊ ಋತುರಾಜ್ ಗಾಯಕ್ವಾಡ್ ಹಾಗೆಯೇ ಶಿವಮ್ ದುಬೆ ಅವರನ್ನ ಔಟ್ ಮಾಡ್ತಾರೆ. ದೀಪಕ್ ಕೂಡ ಹೀಗೆ ಮೂರು ವಿಕೆಟನ್ನು ಬೇಗನೆ ತೆಗಿತಾರೆ. ಸೊ ಇದರೊಂದಿಗೆ ನೂರ ಏಳಕ್ಕೆ ನಾಲ್ಕು ವಿಕೆಟನ್ನು ಕಳೆದುಕೊಂಡು ಸಿ ಎಸ್ ಕೆ ಕೂಡ ಸ್ವಲ್ಪ ಸಂಕಷ್ಟಕ್ಕೆ ಸಿಲುಕ್ತಾರೆ ಅಂತ ಹೇಳ್ಬೋದು. ಸೊ ಸ್ಯಾಮ್ ಕರನ್ ಅವರು ಕೂಡ ನಾಲ್ಕು ರನ್ ಗಳಿಸಿ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ನೂರ ಹದಿನಾರಕ್ಕೆ ಐದು ವಿಕೆಟ್ ಕಳೆದುಕೊಂಡು ಸೊ ಮ್ಯಾಚ್ ಫಿನಿಶ್ ಮಾಡೋ ಜವಾಬ್ದಾರಿಯನ್ನು ಒಂದು ಕಡೆ ರವೀಂದ್ರ ಅವರು ತಗೊಂಡಿದ್ರು. ಸೊ ಸ್ಟಾರ್ಟಿಂಗ್ನಲ್ಲೂ ಜವಾಬ್ದಾರಿಯುತವಾದ ಆಟವನ್ನು ಆಡ್ತಾಯಿದ್ರು. ಸೊ ಅವ್ರಿಗೆ ಜಡೇಜಾ ಸ್ವಲ್ಪ ಹೆಲ್ಪ್ ಮಾಡಿ ಮ್ಯಾಚನ್ನು ದಡ ಸೇರಿಸೋದಕ್ಕೆ ಹೆಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ರವೀಂದ್ರ ಕೊನೆಯಲ್ಲಿ ಮ್ಯಾಚನ್ನು ಫಿನಿಶ್ ಮಾಡ್ತಾರೆ. ಸೊ ಧೋನಿ ಎರಡು ಬಾಲ್ನಲ್ಲಿ ಜೀರೋ not out ಆಗಿ ಉಳಿತಾರೆ. ಸೊ ಇದರೊಂದಿಗೆ ಸಿ ಎಸ್ ಕೆ ನಾಲ್ಕು ವಿಕೆಟ್ಗಳ ಜಯವನ್ನು ಸಾಧಿಸ್ತಾರೆ. ಸೊ ಒನ್ ಸೈಡೆಡ್ ಆಗಿದೆ ಮ್ಯಾಚನ್ನು ಇಂಟ್ರೆಸ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು ವಿಘ್ನೇಶ್ ಪುತ್ತೂರ್ ಅವರ ಸ್ಪೆಲ್ಲು. ಸೊ ಮೂರು ವಿಕೆಟ್ ಪಡಿತಾರೆ. ಮುಂಬೈ ಪರ ಸಕ್ಸಸ್ಫುಲ್ ಬೌಲರ್ ಆಗ್ತಾರೆ ಇವತ್ತು. ಸೊ ಖಂಡಿತವಾಗ್ಲೂ. ಸೊ ಇದರೊಂದಿಗೆ ಮೊದಲ ಪಂದ್ಯದಲ್ಲಿ ಚೆನ್ನೈ ಶುಭಾರಂಭವನ್ನು ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಮುಂಬೈ ಎಲ್ಲ ಸೀಸನ್ ಈ ಈ ಇತ್ತೀಚಿನ ಸೀಸನ್ನಂತೆ ತಮ್ಮ ಪರಂಪರೆಯನ್ನು ಉಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಮೊದಲ ಪಂದ್ಯ ಮುಂಬೈ ಗೆದ್ದು ಯಾವುದೋ ಕಾಲ ಆಯಿತು ಅಂತಲೇ ಹೇಳ್ಬೋದು. ಸೊ ಅದೇ ರೀತಿ ಈ ಸೀಸನ್ನಲ್ಲೂ ಕೂಡ ಮೊದಲ ಪಂದ್ಯವನ್ನು ಸೋತಿದ್ದಾರೆ. ಸೊ ಮುಂದಿನ ಪಂದ್ಯಕ್ಕೆ ಅವರ ಕ್ಯಾಪ್ಟನ್ ಹಾರ್ದಿಕ್ ಪಾಂಡ್ಯ ಕೂಡ ಬರ್ತಾರೆ ಅಂತಲೇ ಅನಿಸ್ತಾ ಇದೆ. ಸೊ ಮತ್ತು ಸ್ಟ್ರಾಂಗ್ ಆಗಿ ಕಾಣುತ್ತೆ ಮುಂಬೈ ಇಂಡಿಯನ್ಸ್ ತಂಡ ಖಂಡಿತವಾಗ್ಲೂ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್.